ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ವ್ಲಾಗ್ದೆ ಕಂಟಿನ್ಯೂಷನ್ ಪಾರ್ಟ್ ಇದು. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹೇಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇವತ್ತು ಅಪರ ಏಕಾದಶಿ ಇದೆಯಲ್ಲ, ಅದ್ರದ್ದು ಸಂಜೆ ಪೂಜೆ ಮತ್ತು ನಾಳೆ ಯಾವ ರೀತಿಯಾಗಿ ಉಪವಾಸನ ಬಿಡೋದು ಅಂತ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಸಂಜೆ ಟೈಮ್ ಆರೂವರೆ ಆಗಿದೆ. ಮತ್ತು ಕಸ ಎಲ್ಲ ಗುಡಿಸಿ ಬಾಗಿಲು ತೊಳೆದು ರಂಗೋಲಿ ಹಾಕಿ ಸ್ನಾನ ಮಾಡ್ಕೊಂಡು ಬಂದು ಈಗ ಪೂಜೆಗೆ ಮತ್ತೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಏಕಾದಶಿ ದಿನ ಮಾತ್ರ ದಿನಕ್ಕೆ ಎರಡು ಸಲ ಕೂಡ ಸ್ನಾನ ಮಾಡಿ ದೇವರಿಗೆ ಪೂಜೆಯನ್ನು ಮಾಡ್ತೀನಿ. ಇನ್ನು ಗುರುವಾರ ಪೂಜೆ ಮಾಡೋದಾದರೆ ಒಂದೇ ಸಲ ಸ್ನಾನ ಮಾಡೋದು. ಎರಡು ಟೈಮ್ ಕೂಡ ತಲೆ ಸ್ನಾನನ ಮಾಡಿ ದೇವರಿಗೆ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ ಏಕಾದಶಿಯ ದಿನ. ಇವಾಗ ದೀಪಕ್ಕೆಲ್ಲ ತುಪ್ಪ ಹಾಕಿದ್ದೀನಿ. ನಾನು ಏಕಾದಶಿ ದಿನ ಮತ್ತು ಗುರುವಾರದ ದಿನ ತುಪ್ಪ ದೀಪನೇ ಹಚ್ಚೋದು. ರಾಯರಿಗೆ ತುಪ್ಪ ದೀಪ ಹಚ್ಚಿದರೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ತುಂಬ ಒಳ್ಳೆಯದು, ತುಂಬ ಶ್ರೇಷ್ಠವಾಗಿರುತ್ತಂತೆ. ಹಾಗಾಗಿ ತುಪ್ಪ ದೀಪನ ಹಚ್ಚೋದು. ವಿಡಿಯೋ ಸ್ವಲ್ಪ ಕಲರ್ ಕಡಿಮೆ ಇದೆ, ಯಾಕೆಂದರೆ ತುಂಬ ಚೆನ್ನಾಗಿ ಮಳೆ ಬಂತು, ಹಾಗಾಗಿ ಕರೆಂಟ್ ಇಲ್ಲ. ನೈಟ್ಗೂ ಕರೆಂಟ್ ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ. ಹಾಗಾಗಿ ಬ್ಯಾಟ್ರಿ ಆನ್ ಮಾಡ್ಕೊಂಡು ಪೂಜೆ ಮಾಡ್ತಾಯಿದ್ದೆ. ಹಾಗಾಗಿ ಅಷ್ಟು ಕ್ಲಾರಿಟಿಯಾಗಿ ಬಂದಿಲ್ಲ. ವಿಡಿಯೋ ಮಾಡೋದು ಬೇಡ ಅಂತ ಅಂದ್ಕೊಂಡೆ. ಇದನ್ನು ವಿಡಿಯೋದಲ್ಲಿ ತೋರಿಸಿಲ್ಲ ಅಂತಂದರೆ ಅರ್ಧ ಪೂಜೆ ಮಾತ್ರ ತೋರಿಸ್ದಂಗೆ ಅನಿಸುತ್ತೆ. ಹಾಗಾಗಿ ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡಿದೆ. ಸಂಜೆ ಪೂಜೆಲೂ ಅಷ್ಟೇ, ನಾನು ಬೆಳಗ್ಗೆ ತುಳಸಿ ಹಾರ ಹಾಕಿದ್ನಲ್ಲ, ಅದನ್ನೇನು ತೆಗ್ದಿಲ್ಲ. ಮತ್ತು ಬೇರೆ ಸ್ವಲ್ಪ ತುಳಸಿ ಕಿತ್ಕೊಂಡು ಬಂದಿದ್ದೆ. ಇವಾಗ ತುಳಸಿಯನ್ನು ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಬೇರೆ ಹೂವು ಯಾವುದನ್ನು ಕೂಡ ಮುಡಿಸ್ತಾ ಇಲ್ಲ. ಇವತ್ತು ದೇವರಿಗೆ ಬೇರೆ ಹೂವನ್ನು ಮುಡಿಸ್ಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾನಿವತ್ತು ತುಳಸಿ ಮಾತ್ರನ ದೇವರಿಗೆ ಇಟ್ಟು ಪೂಜೆ ಮಾಡ್ತಾ ಇರೋದು. ಹಾಗೆ ರಾಯರಿಗೆ ತುಳಸಿ ಅಂದರೆ ತುಂಬಾ ಇಷ್ಟ ಅಂತೆ, ಅವರಿಗೆ ಮಲ್ಲಿಗೆ ಹೂವು ಇಷ್ಟ ಅಂತೆ, ಹಾಗೆ ದಾಸವಾಳದ ಹೂವು ತುಂಬ ಇಷ್ಟ ಅಂತೆ. ಏನೂ ಇಲ್ಲ ಅಂತಂದರೆ ಬರೀ ಒಂದು ತುಳಸಿ ದಳನ ಇಟ್ಟು ಪೂಜೆ ಮಾಡಿ ರಾಯರೇ ಅಂತ ಕರೆದ ತಕ್ಷಣ ಬರ್ತಾರೆ. ಅಷ್ಟು ಮೃದು ಸ್ವಭಾವದವರು, ಅಷ್ಟು ಕರುಣಾಮಯಿ, ಕಲಿಯುಗದ ಕಾಮಧೇನು, ಕಲಿಯುಗದ ಕಲ್ಪವೃಕ್ಷ, ಈ ರೀತಿಯಾಗಿ ತುಂಬಾ ಹೆಸರುಗಳಿದೆ ನಮ್ಮ ರಾಯರಿಗೆ. ನನಗಂತೂ ತುಂಬಾ ಇಷ್ಟ ಈ ದೇವರು ಅಂತಲೇ ಹೇಳ್ಬಹುದು. ಅಷ್ಟು ಇಷ್ಟಪಟ್ಟು ಪೂಜೆಯನ್ನು ಮಾಡ್ತೀನಿ. ನನಗೆ ಇಷ್ಟೆಲ್ಲ ಮಾಡಿದ್ರೂ ಕಷ್ಟ ಅಂತ ಅನಿಸೋದಿಲ್ಲ, ಯಾಕೆಂದರೆ ತುಂಬ ಇಷ್ಟಪಟ್ಟು ರಾಯರ ಪೂಜೆನ ಮಾಡ್ತೀನಿ. ದೇವ್ರ ಪೂಜೆ ಅಂದ್ರೇ ಇಷ್ಟಪಟ್ಟು ಮಾಡ್ತೀನಿ. ಅದರಲ್ಲಿ ಗುರುವಾರ ಮತ್ತು ಸೋಮವಾರ ವಾರ ಚೆನ್ನಾಗಿ ಮಾಡ್ತೀವಿ. ಹಾಗೆ ಏಕಾದಶಿ ಅಂತಂದರೆ ಹಬ್ಬ ಎಲ್ಲ ಎಷ್ಟು ಕಟ್ಟುನಿಟ್ಟಾಗಿ ಮಾಡ್ತೀವಿ, ಅದಕ್ಕಿಂತನೂ ಹೆಚ್ಚಾಗಿ ಮಾಡ್ತೀವಿ ಅಂತಲೇ ಹೇಳ್ಬೋದು. ನಾನು ಶ್ರೇಷ್ಠ ಏಕಾದಶಿ ಪೂಜೆಯನ್ನು ಮಾಡೋದು. ಹಾಗೆ ಸಂಜೆ ಕೂಡ ದೇವರಿಗೆ ನೈವೇದ್ಯಕ್ಕೆ ಏನನ್ನೂ ಕೂಡ ಇಡೋದಿಲ್ಲ. ಆ ಸಂಜೆ ಎಲ್ಲ ಪೂಜೆ ಮಾಡಿ ತುಪ್ಪ ದೀಪ ಹಚ್ಚಿ ಪೂಜೆ ಮಾಡಿ ಮುಗಿಸ್ತೀನಿ. ಹಾಗೆ ಮತ್ತೆ ನೈಟು ಚಾಪೆ ಮೇಲೆ ಮಲಗೋದು ಅಂತ ಹೇಳಿದ್ದೆ. ಹಾಗೆ ಬೆಳಗ್ಗಿಂದ ಸೋಫಾ ಮೇಲಾಗಲಿ ಕಾಟ್ ಮೇಲಾಗಲಿ ಎಲ್ಲೂ ಕೂಡ ಕೂತಿಲ್ಲ, ಕೆಳಗೇನೆ ಕೂತಿರೋದು. ಸ್ಲಿಪ್ಪರ್ ಆದಷ್ಟು ಹಾಕೋದಿಲ್ಲ ಸೃಷ್ಟಿ ಇರೋ ದಿನ. ಎಲ್ಲರೂ ಕೂಡ ಮಾಡಲಿ ಅಂತ ನಾನು ಹೇಳ್ತಾ ಇಲ್ಲ, ಮಾಡಿದರೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ನಾನು ಯಾವ ರೀತಿಯಾಗಿ ಮಾಡ್ತೀನಿ ಅಂತ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಹಾಗೆ ವ್ರತ ಮಾಡುವಾಗ ಇದನ್ನು ವ್ರತ ಅಂತಲೂ ಕೂಡ ಕರೀತಾರೆ.
ಹೆಚ್ಚಾಗಿ ಮೇಕಪ್ ಮಾಡ್ಕೊಳ್ಳೋದಾಗಿರಬಹುದು, ಈ ಥರ ನಾನು ಏನನ್ನೂ ಕೂಡ ಮಾಡೋದಿಲ್ಲ. ನ್ಯಾಚುರಲಾಗಿ ಹೇಗಿರ್ತೀವಿ ಅದೇ ಥರ ಇರೋದು ಅಷ್ಟೇ. ಒಂದು ಲಿಪ್ ಬಾಮ್ ಕೂಡ ಹಚ್ಕೊಳ್ಳೋದಿಲ್ಲ.
Hi all my beautiful viewers, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸಂಜೆ ಪೂಜೆ ಎಲ್ಲ ಆಯಿತು. ಮತ್ತು ಸಂಜೆ ಕಸ ಎಲ್ಲ ಗುಡಿಸಿ ಬಾಗಿಲು ತೊಳೆದು ರಂಗೋಲಿಯನ್ನು ಹಾಕಿ ಸ್ನಾನ ಮು ಸ್ನಾನ ಮಾಡಿ ಪೂಜೆ ಮಾಡಿ ಎಲ್ಲ ಆಯಿತು. ಇವತ್ತು ತುಂಬ ಚೆನ್ನಾಗಿ ಮಳೆ ಬಂದಿದೆ, ಹಿಂದೆ ನೋಡ್ಬೋದು. ತೋಟದಲ್ಲೆಲ್ಲ ನೀರು ನಿಂತಿದೆ. ಹಾಗಾಗಿ ಇವತ್ತು ಕರೆಂಟ್ ಕೊಡ್ತಾರೋ ಇಲ್ವೋ ಏನೂ ಗೊತ್ತಿಲ್ಲ. ಕರೆಂಟ್ ಇಲ್ಲ, ಹಾಗಾಗಿ ವೀಡಿಯೋ ಮಾಡಿದ್ದೀನಿ. ಸ್ವಲ್ಪ ಕಲರ್ ಕಡಿಮೆ ಇದೆ ವಿಡಿಯೋದಲ್ಲಿ, ಆದರೂ ಕೂಡ ಅಪ್ಲೋಡ್ ಮಾಡ್ತೀನಿ. ಈಗ ಟೆರೆಸ್ ಮೇಲೆ ಬಂದಲ್ಲ, ಹಾಗಾಗಿ ಮತ್ತೆ ವೀಡಿಯೋನ ಮಾಡಿದೆ. ಮನೆ ಒಳಗಿದ್ರಂತೂ ಪೂರ್ತಿ ಇನ್ನೂ ಇಷ್ಟು ಬೆಳಕು ಕೂಡ ಇರೋದಿಲ್ಲ. ಹಾಗೆ ನಾಳೆ ಬೆಳಗ್ಗೆ ಮತ್ತೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿ ಪೂಜೆ ಮಾಡಿ ದೇವರ ನೈವೇದ್ಯಕ್ಕೆ ಏನಾದರೂ ಸಿಹಿ ಮಾಡಿ ನೈವೇದ್ಯಕ್ಕಿಟ್ಟು ಅದನ್ನು ನಾವು ತಿಂದು ಉಪವಾಸನ ಮುಗಿಸೋದು. ನಾಳೆ ಒಳಗಲ್ಲಿ ಮತ್ತೆ ಯಾವ ರೀತಿಯಾಗಿ ಮಾಡ್ತೀನಿ ಅಂತ ನಾಳೆ ಮತ್ತೆ ತೋರಿಸ್ತೀನಿ.
ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ತುಳಸಿ ಗಿಡ ತೊಳೆದು ಅದಕ್ಕೆ ರಂಗೋಲಿ ಎಲ್ಲ ಹಾಕಿ ಬಾಗಿಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು ರಂಗೋಲಿಯನ್ನು ಹಾಕ್ದೆ. ಸ್ನಾನ ಮುಗಿಸ್ಕೊಂಡು ಬಂದಾದಮೇಲೆ ಈಗ ದೇವರ ನೈವೇದ್ಯಕ್ಕೆ ಅಂತ ಏನಾದರೂ ಸಿಹಿ ಮಾಡಬೇಕು ಅಂತ ಹೇಳ್ತಾರೆ. ಬೇಗ ಆಗೋ ಥರ ನಾನಿಲ್ಲಿ ನಾನಿಲ್ಲಿ ಬೇಗ ಆಗಲಿ ಅಂತ ಶಾವಿಗೆ ಪಾಯಸ ಮಾಡ್ತಾಯಿದ್ದೀನಿ. ಇದಾದರೆ ಹತ್ತು ನಿಮಿಷದೊಳಗೆಲ್ಲ ಆಗುತ್ತಲ್ಲ, ಹಾಗಾಗಿ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಹಾಗೆ ನನ್ನ ಮಕ್ಳಿಗೆ ಕೂಡ ತುಂಬ ಇಷ್ಟ ಆಗುತ್ತೆ. ಹಾಗೆ ಉಪವಾಸ ಇರ್ತೀವಿ, ಬೇಗ ಜಾಸ್ತಿ ಬೆಳಗ್ಗೆ ಏನೂ ಅಡುಗೆ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಈಸಿಯಾಗಿ ಹೇಗೆ ದೇವರಿಗೆ ಸಿಹಿ ನೈವೇದ್ಯಕ್ಕೆ ಏನಾದರೂ ಇಡೋದು ಅಂತ ಪೊಂಗಲ್ ಅಥವಾ ಶಾವಿಗೆ ಪಾಯಸ, ಹೆಸರುಬೇಳೆ ಪಾಯಸ ಈ ರೀತಿಯಾಗಿ ಪಾಯಸಗಳನ್ನು ಮಾಡ್ತೀನಿ ಅಥವಾ ಸಿಹಿ ಪೊಂಗಲ್ ಮಾಡ್ತೀನಿ ದೇವರ ನೈವೇದ್ಯಕ್ಕೆ. ಈಗ ಸ್ನಾನ ಎಲ್ಲ ಆಗಿತ್ತಲ್ಲ, ಇವಾಗ ದೇವ್ರ ಪೂಜೆಗೆ ಅಂತ ಮತ್ತೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ಮನೆ ದೇವರಿಗೆಲ್ಲ ಇವತ್ತು ನಮ್ಮದು ಸೋಮವಾರ ಇದು. ಇವತ್ತು ನಾನು ಸೋಮವಾರದ ವ್ಲಾಗನ್ನು ಶೇರ್ ಮಾಡ್ಕೊಳ್ತಾ ಇರೋದು. ನಾವು ಸೋಮವಾರ ಕೂಡ ವಾರ ಮಾಡೋದ್ರಿಂದ ದೇವ್ರ ಫೋಟೋನೆಲ್ಲ ಒರೆಸಿ ಅರಿಶಿನ ಕುಂಕುಮ ಗಂಧ ವಿಭೂತಿ ಎಲ್ಲದನ್ನು ಹಚ್ಚಿ ಹೂವನ್ನು ಮುಡಿಸಿ ಪೂಜೆಗೆ ರೆಡಿ ಮಾಡಿದ್ದೀನಿ. ಈಗ ರಾಯರ ಫೋಟೋಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಫಸ್ಟು ಒಂದು ಬಟ್ಟೆಯಲ್ಲಿ ಸ್ವಲ್ಪ ನೀರನ್ನು ಹೊತ್ಕೊಂಡು ಫೋಟೋ ಎಲ್ಲ ನೀಟಾಗಿ ಒರೆಸ್ಕೊಂಡು ಮತ್ತು ಇವಾಗ ಗಂಧ ಇಡ್ತಾ ಇದ್ದೀನಿ. ರಾಯರಿಗೆ ಅರಿಶಿನ ಕುಂಕುಮ ಇಡಬಾರ್ದು ಅಂತ ಹಿಂದಿನ ವ್ಲಾಗಲ್ಲೇ ಕೂಡ ಹೇಳಿದ್ದೆ. ಅರಿಶಿನ ಕುಂಕುಮ ಏನನ್ನು ಕೂಡ ಇಡೋದಿಲ್ಲ, ಬರೀ ಗಂಧನ ದೇವರಿಗೆ ಇಟ್ಟು ಪೂಜೆಗೆ ರೆಡಿ ಮಾಡ್ಕೊಳ್ತೀನಿ. ಹಾಗೆ ನಾನಿಲ್ಲಿ ಪೂಜೆ ಮಾಡುವಾಗ ದೇವರ ನಾಮಗಳನ್ನು ಹೇಳ್ತಾನೆ ಇರ್ತೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.
ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಶ್ರಿತಜನ ದುರಿತಘ್ನಂ ಭಕ್ತವರ್ಗಸ್ಯ ನಿರ್ಗಂ ಸುರತರು ಸಮರೂಪಂ ಸರ್ವಸಾಮ್ರಾಜ್ಯಭೂಪಂ ಭಜಕಜನ ಶರಣ್ಯಂ ನೌಮಿ ಕಾರುಣ್ಯಪೂರ್ಣಂ ಕುರುಋಣ ಪರಿಹಾರಂ ತಾತಮೇ ರಾಘವೇಂದ್ರ. ಈ ರೀತಿಯಾಗಿ ದೇವರ ನಾಮಗಳನ್ನು ಹೇಳ್ಕೊಳ್ತಾನೆ ಇರ್ತೀನಿ.
ನಂತರ ರಾಯರಿಗೆ ಫೋಟೋನೆಲ್ಲ ಒರೆಸಿ ಗಂಧ ಇಟ್ಟಾದಮೇಲೆ ಇವತ್ತು ಯಾವ ಹೂವಾದ್ರೂ ಬೇಕಾದರೆ ರಾಯರಿಗೆ ಹಾಕ್ಕೊಳ್ಬಹುದಂತೆ. ಆದರೆ ಚೆಂಡು ಹೂವನ್ನು ಮುಡಿಸ್ಬಾರ್ದು ಅಂತ ಹೇಳ್ತಾರೆ. ರಾಯರಿಗೆ ಅಂತಲ್ಲ, ದೇವರಿಗೆ ಆದಷ್ಟು ಚೆಂಡು ಹೂವನ್ನು ಯಾರೂ ಮುಡಿಸ್ಬಾರ್ದು ಅಂತ ಹೇಳ್ತಾರೆ. ಇವಾಗ ದಾಸವಾಳದ ಹೂವನ್ನು ಇಟ್ಟಿದ್ದೀನಿ, ಜೊತೆಗೆ ಒಂದು ಸ್ವಲ್ಪ ಬಿಡಿ ಹೂವನ್ನು ಕೂಡ ಇಟ್ಟಿದ್ದೀನಿ. ನಾನು ಏನೇ ಹೂವು ಮುಡಿಸಿದ್ರೂ ಕೂಡ ತುಳಸಿ ಹೂವನ್ನು ಮುಡಿಸೋದನ್ನು ಮರೆಯೋದಿಲ್ಲ. ಯಾಕೆಂದರೆ ರಾಯರಿಗೆ ತುಂಬ ಇಷ್ಟ ಅಂತೆ ತುಳಸಿ ಹೂವು. ತುಳಸಿ ಅಂದ್ರೇ ರಾಯರಿಗೆ ಇಷ್ಟ ಅಂತೆ. ಹಾಗಾಗಿ ಇವತ್ತು ಹಾರ ಕಟ್ಟೋದಕ್ಕಾಗಲಿಲ್ಲ. ಹಾಗೆಯೇ ಬಿಡಿ ಹೂವನ್ನು ಮುಡಿಸಿದ್ದೀನಿ. ದೀಪನೆಲ್ಲ ತೊಳೆದು ಅದಕ್ಕೆ ತುಪ್ಪ ಹಾಕಿ ಬತ್ತಿ ಹಾಕಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಈಗ ತುಪ್ಪ ದೀಪನ ದೇವರಿಗೆ ಹಚ್ಚುತ್ತಾ ಇದ್ದೀನಿ. ಹಾಗೆ ಹೂ ಬತ್ತಿ ಕೂಡ ಮಾಡಿದ್ದೆ, ಅದನ್ನು ಕೂಡ ತುಪ್ಪದಲ್ಲಿ ಅದ್ದಿಟ್ಟಿದ್ದೆ, ಅದನ್ನು ಕೂಡ ಪೂಜೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ದೀಪ ಎಲ್ಲ ಹಚ್ಚಿ ಆದಮೇಲೆ ಫಸ್ಟು ದೀಪನ ಪೂಜೆ ಮಾಡಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ದೀಪನ ಪೂಜೆ ಫಸ್ಟು ಮನೆ ದೇವರಿಗೆ ಪೂಜೆನ ಮಾಡಿ ಆ ಎಲ್ಲ ಪೂಜೆನೆಲ್ಲ ಮುಗಿಸಿ ನಂತರ ರಾಯರಿಗೆ ಪೂಜೆ ಮಾಡ್ತೀವಿ. ನಾವು ಯಾವತ್ತೇ ನಮ್ಮ ಇಷ್ಟ ದೇವರುಗಳನ್ನು ಪೂಜೆ ಮಾಡೋದಕ್ಕಿಂತ ಮುಂಚೆ ಗಣಪತಿಗೆ ಹಾಗೆ ನಮ್ಮ ಮನೆ ದೇವರಿಗೆ ಪೂಜೆನ ಸಲ್ಲಿಸಿ ಪೂಜೆನ ಮಾಡಬೇಕು ಅಂತ ಹೇಳ್ತಾರೆ. ಹಾಗೆ ನಮ್ಮ ಕೈಲಾಗುತ್ತೆ ಅಂದರೆ ನೀರನ್ನು ಕುಡಿದೇ ಇರೋ ರೀತಿಯಾಗಿ ನಿರ್ಜಲವಾಗಿ ಉಪವಾಸನ ಮಾಡಬಹುದು. ಒಂದು ದಿನ, ಒಂದೂವರೆ ದಿನ ಆಗುತ್ತೆ. ನೆನ್ನೆ ನೈಟ್ ಊಟ ಮಾಡಿದರೆ ಇವತ್ತು ಇಡೀ ದಿನ ಊಟ ಮಾಡೋ ಹಾಗಿಲ್ಲ, ನೆಕ್ಸ್ಟ್ ಡೇ ಊಟ ಮಾಡೋದು. ನಮ್ಮ ಕೈಲಿ ಆಗೋದಿಲ್ಲ ಅನ್ನೋದಾದರೆ ನೀರು ಕುಡಿಬೋದು, ಹಣ್ಣು ತಿನ್ಬೋದು. ಇನ್ನೂ ಆಗೋದಿಲ್ಲ ಅನ್ನೋದಾದರೆ ಫಲಾಹಾರ ತಿನ್ಬ ತಿನ್ನಬಹುದು ಅಂತ ಹೇಳ್ತಾರೆ. ಅನ್ನ ತಿನ್ನಬಾರ್ದಂತೆ, ಹಾಗೆ ಬೇಯಿಸಿರೋದನ್ನು ತಿನ್ನಬಾರ್ದು ಅಂತ ಹೇಳ್ತಾರೆ. ಇವಾಗ ಪ್ರೆಗ್ನೆಂಟ್ ಲೇಡೀಸು, ಚಿಕ್ಕ ಮಕ್ಕಳು ಅಂಥವರೆಲ್ಲ ಆಗೋದೇ ಇಲ್ಲ, ಅಂಥವರೆಲ್ಲ ಮಾಡಲೇಬೇಕಂತೇನಿಲ್ಲ. ಹಾಗೆ ನಾನಿಲ್ಲಿ ವಿಡಿಯೋದಲ್ಲಿ ಹೇಳ್ತಾ ಇರೋದು ನೀವೆಲ್ಲರೂ ಕೂಡ ಮಾಡಲಿ ಅಂತ ಅಲ್ಲ, ಅಂದರೆ ಮಾಡಲೇಬೇಕು ಅಂತ ನಾನು ಹೇಳ್ತಾ ಇಲ್ಲ. ಮಾಡಿದರೆ ಒಳ್ಳೆಯದಾಗುತ್ತೆ. ನಾನು ಯಾವ ರೀತಿಯಾಗಿ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಹಾಗೆ ಇನ್ನೂ ಕೆಲವರು ಇರ್ತಾರೆ, ಅವರಿಗೆ ಪೂಜೆ ದೇವರು ಅದ್ರ ಮೇಲೆಲ್ಲ ನಂಬಿಕೆ ಇರೋದಿಲ್ಲ. ಇದನ್ನೆಲ್ಲ ನೋಡಿದರೆ ಅಯ್ಯೋ ಇದನ್ನೆಲ್ಲ ಯಾಕೆ ಮಾಡಬೇಕು, ಟೈಮ್ ವೇಸ್ಟು, ಬುದ್ಧಿ ಇಲ್ಲ, ಈ ರೀತಿಯೂ ಕೂಡ ಹೇಳೋರಿದ್ದಾರೆ. ನಾನು ನೀವೆಲ್ಲ ಮಾಡಲೇಬೇಕು ಅಂತ ಹೇಳ್ತಾ ಇಲ್ಲ. ನನ್ನ ವೀವರ್ಸ್ ನಾನು ಯಾವ ರೀತಿಯಾಗಿ ರಾಯರ ಪೂಜೆನ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಪೂಜೆ ಮಾಡಿದರೆ ಒಳ್ಳೆಯದು ಅಂತಲೂ ಕೂಡ ಹೇಳ್ತಾ ಇದ್ದೀನಿ. ಅವ್ರ ಇಷ್ಟ, ಮಾಡೋದಾದರೆ ಮಾಡಬಹುದು, ಬಿಡೋದಾದರೆ ಬಿಡ್ಬೋದು. ನನ್ನ ಲೈಫ್ ಸ್ಟೈಲನ್ನು ನನ್ನ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಪ್ರತಿ ಏಕಾದಶಿನೂ ಕೂಡ ಉಪವಾಸ ಇರ್ತೀನಿ ಅಂತ ಹೇಳ್ತಾ ಇಲ್ಲ. ಕೆಲವೊಮ್ಮೆ ಮಾಡೋದಕ್ಕಾಗೋದಿಲ್ಲ, ಕೆಲವೊಮ್ಮೆ ಹುಷಾರಿರೋದಿಲ್ಲ, ಕೆಲವೊಮ್ಮೆ ಮಾಡೋ ರೀತಿಯೇ ಇರೋದಿಲ್ಲ. ಹಾಗಾಗಿ ಎಲ್ಲ ಏಕಾದಶಿನೂ ಕೂಡ ಉಪವಾಸ ಇದ್ದು ಮಾಡ್ತೀನಿ ಅಂತ ಹೇಳ್ತಾ ಇಲ್ಲ. ಎಲ್ಲ ಏಕಾದಶಿನೂ ಕೂಡ ಪೂಜೆನ ಮಾಡ್ತೀನಿ. ನಾನು ಇವಾಗ ಯಾವ ರೀತಿಯಾಗಿ ತೋರಿಸ್ತೀನಿ ಆ ರೀತಿಯಾಗಿ ಪೂಜೆನ ಮಾಡಿ ಮುಗಿಸ್ತೀನಿ. ಆದರೆ ಎಲ್ ಒಂದೊಂದು ಏಕಾದಶಿಲಿ ನನಗೆ ಯಾವಾಗ ಉಪವಾಸ ಇರಬೇಕು ಅಂತ ಅನಿಸುತ್ತೆ ಆವಾಗ ಉಪವಾಸ ಇದ್ದು ಪೂಜೆನ ಮಾಡ್ತೀನಿ. ಈ ಏಕಾದಶಿ ಉಪವಾಸ ಇದ್ದೀನಿ. ಪೂಜೆ ಎಲ್ಲ ಮಾಡಿ ಆದಮೇಲೆ ಇವಾಗ ತುಪ್ಪದ ಬತ್ತಿ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಚ್ಚಿ ಇವಾಗ ಪೂಜೆನ ಮಾಡ್ತಾಯಿದ್ದೀನಿ. ದೇವರಿಗೆ ತುಪ್ಪ ದೀಪ ಹಚ್ಚಿದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಹೂ ಬತ್ತಿ ಆಗಿರ್ಬೋದು, ಮಾಮೂಲಿ ದೀಪ ಹಚ್ಚೋದಾಗಿರ್ಬೋದು, ಅಥವಾ ಆರತಿ ಮಾಡೋದಾಗಿರ್ಬೋದು, ತುಪ್ಪದಲ್ಲೇ ಮಾಡ್ತೀನಿ ಪೂಜೆ ಮಾಡುವಾಗ.
ಹಾಗೆ ನಿನ್ನೆ ಮತ್ತು ಇವತ್ತು ಎರಡು ದಿನ ಕೂಡ ನಾನ್ ವೆಜ್ ತಿನ್ನೋರು ನಾನ್ ವೆಜ್ಜನ್ನು ತಿನ್ನಬಾರ್ದು, ಮನೇಲಿ ಕೂಡ ಮಾಡಬಾರ್ದು. ಹಾಗೆ ಮಾಡಿರೋದನ್ನು ಮನೇಲಿ ಕೂಡ ಇಡಬಾರ್ದು ಅಂತ ಹೇಳ್ತಾರೆ. ನಾವು ವೆಜ್ ಆಗಿರೋದ್ರಿಂದ ಆ ಸಮಸ್ಯೆ ಏನಿಲ್ಲ. ಹಾಗೆ ಧೂಮಪಾನ ಮದ್ಯಪಾನ ಮಾಡಿ ಪೂಜೆನ ಮಾಡಬಾರ್ದು ಅಂತ ಹೇಳ್ತಾರೆ. ಯಾರೂ ಕೂಡ ಎಲ್ಲ ದೇವರನ್ನು ಅಷ್ಟೇ ಆ ರೀತಿಯಾಗಿ ಮದ್ಯಪಾನ ಮಾಡಿ ಪೂಜೆಯನ್ನು ಯಾರೂ ಮಾಡೋದಿಲ್ಲ, ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಹಾಗೆ ಹಾಸಿಗೆ ಮೇಲೆ ಮಲಗಬಾರ್ದು ಅಂತ ಹೇಳ್ತಾರೆ. ಅದು ಅವರು ಅವ್ರಿಗೆ ಬಿಟ್ಟಿದ್ದು. ಎಲ್ಲರೂ ಇದೇ ರೀತಿ ಫಾಲೋ ಮಾಡಬೇಕು ಅಂತ ನಾನು ಹೇಳ್ತಾ ಇಲ್ಲ. ಚೇರ್ ಮೇಲೆ ಕೂರೋದಾಗಲಿ, ಸೆಫ್ ಸೋಫಾ ಮೇಲೆ ಕೂರೋದಾಗಲಿ ಆ ರೀತಿಯೂ ಕೂಡ ಮಾಡಬಾರ್ದು ಅಂತ ಹೇಳ್ತಾರೆ. ನಿಮಗೆ ಯಾವುದು ಸರಿ ಅನಿಸುತ್ತೆ ಅದನ್ನು ಮಾಡಬಹುದು. ನಾನಿಲ್ಲಿ ಯಾವ ರೀತಿಯಾಗಿ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ಇವಾಗ ಪಾಯಸ ಮಾಡಿಟ್ಟಿದ್ನಲ್ಲ, ಅದನ್ನು ಇವಾಗ ದೇವರ ನೈವೇದ್ಯಕ್ಕೆ ಇಡ್ತಾ ಇದ್ದೀನಿ. ಸೋಮವಾರ ಆಗಿರೋದ್ರಿಂದನೂ ಕೂಡ ಇವತ್ತು ಎಲ್ಲ ದೇವರಿಗೂ ನೈವೇದ್ಯ ಮಾಡ್ತೀವಿ. ಹಾಗೆ ರಾಯರಿಗೂ ಕೂಡ ನೈವೇದ್ಯನ ತೊಗೊಂಬಂದು ಇಟ್ಟಿದ್ದೀನಿ. ನೈವೇದ್ಯಕ್ಕೆ ಅಂದರೆ ಪಾಯಸ ಏನಾದ್ರೂ ಮಾಡಿರ್ತೀವಲ್ಲ, ಫಸ್ಟ್ ಅದಕ್ಕೆ ಒಂದು ಎಲೆ ತುಳಸಿಯನ್ನು ಇಟ್ಟು ನಂತರ ರಾಯರಿಗೆ ಅದನ್ನು ನೈವೇದ್ಯಕ್ಕೆ ಇಡ್ತೀನಿ. ಇಷ್ಟೆಲ್ಲ ಕಟ್ಟುನಿಟ್ಟಾಗಿ ನಾನು ಕೂಡ ಏಕಾದಶಿಯನ್ನು ಮಾಡಿರ್ತೀನಿ. ಕೆಲವೊಮ್ಮೆ ಗೊತ್ತಿದ್ದು ಗೊತ್ತಿಲ್ಲದೇನೋ ಕೆಲವೊಂದು ತಪ್ಪು ಆಗಿರಬಹುದು. ಹಾಗಾಗಿ ಕೊನೆಯದಾಗಿ ದೇವರ ಹತ್ರ ಕೇಳ್ಕೊಳ್ಳೋದು ಇಷ್ಟೇ, ತಂದೆ ನಾನು ತುಂಬ ಶ್ರದ್ಧೆ ಭಕ್ತಿಯಿಂದ ಮಾಡಿದ್ದೀನಿ, ಏನಾದ್ರೂ ನನಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಏನಾದರೂ ತಪ್ಪು ಮಾಡಿದರೆ ದಯಮಾಡಿ ಕ್ಷಮಿಸು ತಂದೆ, ನನ್ನ ಪೂಜೆನ ಸ್ವೀಕಾರ ಮಾಡ್ಕೊಳ್ಳಿ ಅಂತ ರಾಯರ ಹತ್ರ ಕೇಳಿಕೊಂಡು ದೇವ್ರಿಗೆ ಒಂದು ಸಲ ನಮಸ್ಕಾರ ಮಾಡಿ ಇನ್ನು ಒಂದು ಐದು ನಿಮಿಷ ಕೂತ್ಕೊಂಡು ದೇವ್ರ ಮಂತ್ರನ ಹೇಳ್ತೀನಿ. ಇವಾಗ ಹೇಳಿದ್ನಲ್ಲ ಕೆಲವೊಂದು ಮಂತ್ರಗಳನ್ನು, ಆ ಮಂತ್ರಗಳನ್ನು ಹೇಳ್ತೀನಿ. ಹಾಗೆ ಆಗಲೇ ಹೇಳೋದು ಇನ್ನೊಂದು ಮಂತ್ರ ಬಿಟ್ಟೆ. ಓಂ ಪ್ರಹ್ಲಾದಾಯ ವಿದ್ಮಹೆ ವ್ಯಾಸರಾಜಾಯ ಧೀಮಹೆ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಕೆಲವೊಂದು ನನಗೆ ಇಷ್ಟವಾದ ಮಂತ್ರಗಳಿದೆ, ಅದನ್ನು ಹೇಳ್ತೀನಿ. ಅದು ದೇವರಿಗೂ ಇಷ್ಟ ಅಂತ ಹೇಳ್ತಾರೆ. ನನ್ನ ಮಗಳ ಅಷ್ಟೊತ್ತಿಗೆ ತಲೆ ತಿನ್ನೋದಕ್ಕೆ ಶುರು ಮಾಡಿದ್ಲು. ದೇವ್ರ ಹತ್ರ ಕೂತ್ಕೊಂಡು ಒಂದೆರಡು ನಾಮಗಳನ್ನು ಕೂಡ ಹೇಳೋದಕ್ಕೆ ಬಿಡಲಿಲ್ಲ, ಅಷ್ಟು ಹಠ ಮಾಡ್ತಾಯಿದ್ಲು. ಅವಳನ್ನು ಹೇಗೋ ಸುಧಾರಿಸ್ಕೊಂಡು ಅವಳನ್ನು ಕೂರಿಸ್ಕೊಂಡು, ಕೆಲವೊಮ್ಮೆ ಸುಮ್ಮನೆ ಇರ್ತಾಳೆ, ಕೆಲವೊಮ್ಮೆ ಈ ರೀತಿಯಾಗಿ ಹಠ ಮಾಡ್ತಾ ಇರ್ತಾಳೆ. ಹಾಗಾಗಿ ಅವಳನ್ನು ಕೂಡ ಅಲ್ಲೇ ಕೂರಿಸ್ಕೊಂಡು ದೇವ್ರ ಪೂಜೆನ ಮಾಡಿದೆ. ಎಂಟು ಗಂಟೆ ಒಳಗೆ ಪೂಜೆನ ಮಾಡಬೇಕು ಅಂತ ಹೇಳ್ತಾರೆ. ಒಂದು ಐದು ನಿಮಿಷ ಕೂತ್ಕೊಂಡು ದೇವ್ರ ಮುಂದೆ ಕೇಳಿಕೊಂಡೆ. ನಂತರ ಒಂದು ಚಮಚ ನೀರನ್ನು ತಗೊಂಡು ಅದಕ್ಕೆ ತುಳಸಿ ಹಾಕ್ಕೊಂಡು ಫಸ್ಟು ಒಂದು ಚಮಚ ನೀರನ್ನು ಕುಡಿತೀನಿ. ಕುಡಿಯೋ ನೀರು ಕುಡಿಯೋದಕ್ಕಿಂತ ಮುಂಚೆ ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿ ದೇವರ ಹೆಸರ ದೇವರ ಹೆಸರನ್ನು ಹೇಳಿ ಆ ನೀರನ್ನು ಕುಡಿಯೋದು. ಅಲ್ಲಿಗೆ ನಮ್ಮ ಉಪವಾಸ ಮುಗೀತು ಅಂತ. ಅಲ್ಲಿಂದ ದೇವರ ನೈವೇದ್ಯಕ್ಕೆ ಇಟ್ಟಿರ್ತೀವಲ್ಲ, ಅದನ್ನು ನಾವು ಬಾಳೆದೆಲೆಯಲ್ಲಿ ಫಸ್ಟು ಊಟನ ಮುಗಿಸಿ ನಂತರ ಏನು ನಾವು ಮಾಮೂಲಿಯಾಗಿ ಏನು ತಿಂತೀವಿ, ಕಾಫಿ ಟೀ ಕುಡಿಬಹುದು, ಹಣ್ಣು ತಿಂತೀವಿ, ಊಟ ಮಾಡ್ತೀವಿ, ಆ ಥರ ಏನು ಬೇಕಾದ್ರೂ ತಿನ್ನಬಹುದು.
ನೋಡಿದ್ರಲ್ಲ ನನ್ನ ಅಪರ ಏಕಾದಶಿ ಪೂಜೆ ಈ ರೀತಿಯಾಗಿ ಮಾಡಿದೆ, ಯಾವ ರೀತಿಯಾಗಿ ಮಾಡಿದ್ದೀನಿ ಅಂತ ತೋರಿಸಿದ್ದೀನಿ ಎರಡು ವ್ಲಾಗಲ್ಲೂ ಕೂಡ. ಇನ್ನೂ ತಿಂಡಿ ಆಗಿಲ್ಲ, ಈಗ ತಿಂಡಿ ಮಾಡೋದಕ್ಕೆ ಹೋಗಬೇಕು. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.